ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನ ಸುಕ್ಷೇತ್ರ ಹಾರಕೂಡ ಸಂಸ್ಥಾನ ಹಿರೇಮಠದ ದಾಸೋಹ ಮನೆಯಲ್ಲಿ ಪೂಜ್ಯ ಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರ ಪಾವನ ಸನ್ನಿಧಿಯಲ್ಲಿ ಶ್ರೀಮತಿ ರಶ್ಮಿ ಶ್ರೀ ಗುರುರಾಜ್ ಹಿರೇಮಠ ಅವರ ಮಗುವಿನ ತೊಟ್ಟಿಲು ಕಾರ್ಯಕ್ರಮ ಜರುಗಿತು.
ಸಾಕ್ಷಾತ್ ಶಿವನವತಾರ ಶಿವಯೋಗಿ ಶ್ರೀ ಚನ್ನವೀರ ಬಂಗಾರದಂತ ಗುರು ಸಿಕ್ಕಾರ, ಕೈಲಾಸದಿಂದ ಧರೆಗೆ ಇಳದಾರ. ಇವರೇ ನಮ್ಮ ಹಾರಕೂಡ ಚನ್ನವೀರ. ಸಾಕ್ಷಾತ್ ಶಿವನವತಾರ ಶಿವಯೋಗಿ ಶ್ರೀ ಚನ್ನವೀರ ಬಂಗಾರದಂತ ಗುರು ಸಿಕ್ಕಾರ, ಆ ಕೈಲಾಸದಿಂದ ಧರೆಗೆ ಇಳದಾರ. ಇವರೇ ನಮ್ಮ ಹಾರಕೂಡ ಚನ್ನವೀರ. ಧರಿಯ ಬೆಳಗುವ ರವಿಯ ಅವತಾರ ಹಾರಕೂಡದ ಶ್ರೀ ಗುರುವಾರ, ನಿನ್ನ ನಂಬಿ ಬರುವ ಭಕ್ತರ ಕರುಣಿಸಿ ಕಾಪಾಡೋ ಗುರುದೇವರ. ಸಕಲ ಜೀವಿ ನನ್ನವರೆಂದರ ಹರನ ಅವತಾರ ತಾಳಿ ಬಂದರ, ಚನ್ನ ರೇಣುಕ ಬಸವಾದಿ ಶರಣಾರ, ತತ್ವದ ಸಾರ ನಮಗ ತಿಳಿಸ್ಯಾರ, ತತ್ವದ ಸಾರ ನಮಗ ತಿಳಿ ಹೇಳ್ಯಾರ. ಸಾಕ್ಷಾತ್ ಶಿವನವತಾರ ಶಿವಯೋಗಿ ಶ್ರೀ ಚನ್ನವೀರ ಬಂಗಾರದಂತ ಗುರು ಸಿಕ್ಕಾರ, ಕೈಲಾಸದಿಂದ ಧರೆಗೆ ಇಳದಾರ. ಇವರೇ ನಮ್ಮ ಹಾರಕೂಡ ಚನ್ನವೀರ.
ಬಾನಿನಲ್ಲಿ ಹೊಳೆಯುವ ಚನ್ನೀರ, ನುಡಿದಂತೆ ನಡೆಯುವ ಈಶ್ವರ, ಭವದಲ್ಲಿ ಭಗವಂತನವತಾರ, ಹೀನ ಗುಣಕ ಮಾಡಿದ ದೂರ, ಹಸನಗೊಳಿಸಿದ್ರು ವ್ಯಸನ ಶರೀರ, ಬೇಡಿದವರ ಕೊಟ್ಟ ಶಂಕರ, ಜಾತಿ ಭೇದ ಎಲ್ಲ ಸುಟ್ಟಾರ. ನಮ್ಮೆಲ್ಲರ ಆರಾಧ್ಯ ದೇವರ, ಇವರೇ ನಮ್ಮ ಹಾರಕೂಡ ಚನ್ನವೀರ. ಸಾಕ್ಷಾತ್ ಶಿವನವತಾರ, ಶಿವಯೋಗಿ ಶ್ರೀ ಚನ್ನವೀರ, ಬಂಗಾರದಂತ ಗುರು ಸಿಕ್ಕಾರ. ಕೈಲಾಸದಿಂದ ಧರೆಗೆ ಇಳದಾರ. ಇವರೇ ನಮ್ಮ ಹಾರಕೂಡ ಚನ್ನವೀರ. ನಿತ್ಯ ಗುರುವಿನ ಧ್ಯಾನ ಮಾಡಿದರ ಭವ ಬಂಧನ ಕಡೆದು ಬಿಡತಾರ. ಅನುದಿನ ಸಂಚಾರ ಗೈದರ ಬಂದ ಕಷ್ಟಕ ಮಾಡ್ಯಾರ ದೂರ. ತಲಿ ಮ್ಯಾಲ ಹಸ್ತ ಇಟ್ಟರ ಪಾವನ ಆಯಿತು ಶರೀರ. ಇಂಥ ಗುರು ನಮಗೆಲ್ಲಿ ಸಿಗುತ್ತಾರ? ಕೈಲಾಸದಿಂದ ಧರೆಗೆ ಬಂದಾರ. ಇವರೇ ನಮ್ಮ ಹಾರಕೂಡ ಚನ್ನವೀರ. ಸಾಕ್ಷಾತ್ ಶಿವನವತಾರ, ಶಿವಯೋಗಿ ಶ್ರೀ ಚನ್ನವೀರ, ಬಂಗಾರದಂತ ಗುರು ಸಿಕ್ಕಾರ.
जगतगुरु पंचाचार्य महाराज की, महालक्ष्मी माता की। ಆಚಾರ ಕರ ಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು ನನ್ನ ಕಂದ, ಜ್ಯೋತಿಯಾಗು ನೀ ಜಗಕ್ಕೆಲ್ಲ, ಜ್ಯೋತಿಯಾಗು ನೀ ಜಗಕ್ಕೆಲ್ಲ. ಕನ್ನಡಕ್ಕೆ ಹೋರಾಡೋ ಕನ್ನಡದ ಕಂದ, ಕನ್ನಡವ ಕಾಪಾಡೋ ನನ್ನ ಆನಂದ.
ಜೋಗುಳದ ಹರಕೆ ಇದು ಮರೆಯಾದಿರು ಚಿನ್ನ, ಮರತೆಯಾದರೆ ಅಯ್ಯ ಮರತಂತೆ ನನ್ನ. ಹಾಲೊಂಡ ತವರಿಗಿ ಏನೆಂದು ನಾಡಲಿ, ಹೊಳೆದಂಡೆಲಿರುವ ಕರಕಿಯ ಕುಡಿಯಂಗ. ಹಬ್ಬಲಿ ಇವರ ರಸಬಳ್ಳಿ ತಂಗಿ, ಹಬ್ಬಲಿ ಇವರ ರಸಬಳ್ಳಿ. ಆಚಾರ ಕರಸಾಗು ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು ನನ್ನ ಕಂದ, ಜ್ಯೋತಿಯಾಗು ನೀ ಜಗಕ್ಕೆಲ್ಲ. ತೊಟ್ಟೀಲ ಹೊತ್ತಿಕೊಂಡು ತವರಣ್ಣಗ ಕರಕೊಂಡು, ಅಪ್ಪ ಕೊಟ್ಟ ಕಳ ಹೊಡಕೊಂಡು ಬರುವಾಗ ನಾನೆದ್ದು ಕೈಯ ಮೊಗದೆ ನಾ ತವರಿಗೆ, ನಾನೆದ್ದು ಕೈಯ ಮೊಗದೆ ನಾ. ಆಚಾರ ಕರಸಾಗು ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು ನನ್ನ ಕಂದ, ಜ್ಯೋತಿಯಾಗು ನೀ ಜಗಕ್ಕೆಲ್ಲ, ಜ್ಯೋತಿಯಾಗು ನೀ ಜಗಕ್ಕೆಲ್ಲ. ಜೋ ಜೋ ಲಾಲಿ ಜೋ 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 ಲಾಲಿ ಜೋ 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 ಲಾಲಿ ಜೋ ಜೋ.
ಸಾವಕಾಶ ಸಾವಕಾಶ.
ಹಾರಕೂಡ ಬಸವೇಶ್ವರ ಮಹಾರಾಜ್ ಕಿ ಜೈ. ಶಿವಾಚಾರ್ಯ ಮಹಾರಾಜ್ ಕಿ ಜೈ.
ಹಾರಕೂಡದ ಪರಮ ಪೂಜ್ಯ ಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ಮಗುವಿಗೆ ಪಾರ್ವತಿ ಎಂದು ನಾಮಕರಣ ಮಾಡಿ ಆಶೀರ್ವದಿಸಿದರು.
ಪಾರ್ವತಿ, ಪಾರ್ವತಿ ಗುರುರಾಜ್ ಹಿರೇಮಠ.
ಪಾರ್ವತಿ ಗುರುರಾಜ್ ಹಿರೇಮಠ.
ಪಾರ್ವತಿ ಗುರುರಾಜ್ ಹಿರೇಮಠ.
ಪಾರ್ವತಿ ಗುರುರಾಜ್ ಹಿರೇಮಠ. ಪಾರ್ವತಿ ಪರಮೇಶ್ವರ.
ಕಾರ್ಯಕ್ರಮದಲ್ಲಿ ಹಿರೇಮಠ ಪರಿವಾರ ಹಾಗೂ ಬಂಧು ಮಿತ್ರರು ಉಪಸ್ಥಿತರಿದ್ದು ಮಗುವಿಗೆ ಶುಭ ಹಾರೈಸಿದರು.
ಚನ್ನವೀರ ಸದ್ಧರ್ಮ ಶಿಖಾಮಣಿ ಚಂದ್ರ ದಾಸೋಹರತ್ನ ದಾಸೋಹರತ್ನ ದಾಸೋಹರತ್ನ. ಶಿವಯೋಗಿ ಶ್ರೀ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.